ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಜಗಳೂರು ತಾಲೂಕಿನ ತುಪ್ಪದಳ್ಳಿ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಗ್ರಾಮದ ಮುಖಂಡ, ಅಂಬೇಡ್ಕರ್ ಪುತ್ಥಳಿ ಸಮಿತಿ ಅಧ್ಯಕ್ಷ ಪೂಜಾರ್ ಸಿದ್ದಪ್ಪರವರ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆ ಸೇರಿದಂತೆ ವೇದಿಕೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಾಧಮ್ಮ ಕುಬೇರಪ್ಪ, ವೇದಿಕೆ ಕಾರ್ಯಕ್ರಮದಲ್ಲಿ ಶಿವಮೊಗ್ಗ ಸಹ್ಯಾದ್ರಿ ಕಾಲೇಜಿನ ಉಪನ್ಯಾಸಕರಾದ ಡಾಕ್ಟರ್ ಪ್ರಹ್ಲಾದಪ್ಪರವರು ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ವಿವಿಧ ಸಂಘಟಕರು, ದಲಿತ ದಶಂಸ ಪದಾಧಿಕಾರಿಗಳು, ವಿವಿಧ ಯುವಕ ಸಂಘದವರು, ಅಂಬೇಡ್ಕರ್ ಪುತ್ಥಳಿ ಯುವ ಸಮಿತಿ ಸದಸ್ಯರು, ಪದಾಧಿಕಾರಿಗಳು ಹಾಜರಿದ್ದರು.
1891 ಏಪ್ರಿಲ್ 14ರ ಜನನ. 14ರ ಮಗನಿಗೆ
ಚಕ್ರವರ್ತಿಗಳು ಈ ದೇಶವನ್ನು ಆಳಿ ಹೋಗಿದ್ದಾರೆ. ಎಷ್ಟೋ ಪ್ರಧಾನಮಂತ್ರಿಗಳು ಪ್ರಜಾಪ್ರಭುತ್ವ ಸತ್ತೆಯಲ್ಲಿ ಅಧಿಕಾರವನ್ನ ನಡೆಸಿ ಹೋಗಿರ್ಬೋದು. ಆದ್ರೆ ಎಷ್ಟೋ ಸಾಹಿತಿಗಳು, ರಸಋಷಿಗಳು ನಮ್ಮ ಕಣ್ಮುಂದಿಲ್ಲ. ಇವತ್ತು ಯಾರಾದ್ರೂ ಇದ್ರೆ ಅದು ಡಾಕ್ಟರ್ BR ಅಂಬೇಡ್ಕರ್ ಅಂತಕ್ಕಂಥವರು ನಮ್ಮ ಹೃದಯ ಸಾಮ್ರಾಜ್ಯವಾಗಿ ಇವತ್ತು ಕುಳಿತುಕೊಂಡಿದ್ದಾರೆ ಅಂತಕ್ಕಂಥ ಮಾತನ್ನು ನಾವು ಯಾರು ಮರೀಲಿಕ್ಕೆ ಸಾಧ್ಯವಿಲ್ಲ. ಬಂಧುಗಳೇ, ಮಹಾಪುರುಷನನ್ನ ಒಂದು ಜಾತಿಗೆ ಸೀಮಿತವಾಗಿ ಕಟ್ಟಿ ಹಾಕೋದಿದೆಯಲ್ಲ, ಅದು ದೊಡ್ಡ ದುರಂತ. ಬಸವಣ್ಣ, ಕನಕದಾಸ, ವಾಲ್ಮೀಕಿ, ಅಂಬೇಡ್ಕರ್, ಇದಕ್ಕೆಲ್ಲ ಮತ್ತು ಬುದ್ಧ ಈ ದೇಶದ ಈ ಮಣ್ಣಿನ ಅಸ್ಮಿತೆ ಅವರು. ಭಾರತ ಅಂತ ನೋಡಿದ್ರೆ ನಮ್ಮ ಕಣ್ಮುಂದೆ ಕಾಣ್ತಕ್ಕಂಥ ಆದರ್ಶಗಳು. ಈ ಜಗತ್ತಿನ ದೇವರು ನೋಡಿದೋ ಇಲ್ಲೋ, ಅಂಬೇಡ್ಕರ್ ದೇವರು ನಂಬೋದಿಲ್ಲ. ಮೂರ್ತಿ ಪೂಜೆಯನ್ನ ಖಂಡಿಸಿದ್ದಾರೆ ಅವರು. ದೇವರ ಪೂಜೆಯನ್ನ ಎಂದೂ ಮಾಡಲಿಲ್ಲ ಅವರು. ಲಾರ್ಡ್ ಮೌಂಟ್ ಬ್ಯಾಟನ್ ಒಂದ್ಸಲಿ ವೈಸ್ರಾಯ್ ಅಂಬೇಡ್ಕರ್ ಜೊತೆಗೆ ಒಂದ್ ಕಡೆಗೆ ಹೋದಾಗ ಒಂದು ದೇವಸ್ಥಾನಕ್ಕೆ ಎಲ್ಲರೂ ಸಹ ಬಹಳ ಅದ್ದೂರಿಯಿಂದ ಹಾರ ಹಾಕಿ ಅವ್ರನ್ನ ಒಳಗೆ ಕರೀತಾ ಇರ್ತಾರೆ. ಅಂಬೇಡ್ಕರ್ ಮಾತ್ರ ಒಳಗೆ ಹೋಗೋದಿಲ್ಲ, ಹೊರಗೆ ನಿಂತಿರ್ತಾರೆ. ಅವರು ಮೌಂಟ್ ಬ್ಯಾಟನ್ ಹೇಳ್ತಾರೆ, ಯಾಕೆ ಅಂಬೇಡ್ಕರ್, ಯಾಕೆ ದೇವಸ್ಥಾನ ಒಳಗೆ ಬರ್ತಿಲ್ಲ ಅಂತ ಅಂದಾಗ ಹೇಳ್ತಾರೆ, ಸ್ವಾಮಿ, ವಿದೇಶದ ವ್ಯಕ್ತಿಗಳು ನೀವು ಯಾವ ಜಾತಿಗೆ ಸೇರಿದ್ರು ಸಹ ಯಾವ ಜಾತಿಗೆ ಸೇರಿದ್ರೆ ಅಂತಕ್ಕಂಥ ಪ್ರಶ್ನೆ ಮಾಡ್ತಾರೆ. ನಿಮ್ಮನ್ನು ಅತ್ಯಂತ ಸ್ವಾಗತ, ಅದ್ದೂರಿಯಾಗಿ ಸ್ವಾಗತ ಮಾಡಿ ನಿಮ್ಮ ದೇವರದ ಹತ್ತಿರ ಪ್ರತಿಮೆ ಮುಂದೆ ತೆಗೆದುಕೊಂಡು ಹೋಗ್ತಾರೆ. ಅದು ನಾವು ಇಲ್ಲಿ ಹುಟ್ಟಿರ್ತಕ್ಕಂಥ ಮನುಷ್ಯ, ನಾವು ಮೂಲ ಆರ್ಯ ದ್ರಾವಿಡ್ಸ್, ಈ ಜಗತ್ತಿನಲ್ಲಿ ಮೂಲ ಪುರುಷರು. ಅದು ನಮ್ಮನ್ನ ಜಾತಿ ಆಧಾರದ ಮೇಲೆ ದೇವಸ್ಥಾನದ ಒಳಗಡೆಗೆ ಹೋಗ್ಲಿಕ್ಕೆ ಬಿಡ್ತೇ ಇಲ್ಲ. ಯಾವ ದೇವರು ದೇವಸ್ಥಾನಕ್ಕೆ ನಾನು ಹೋದ್ರೆ ಮೈಲಿಗೆ ಆಗುತ್ತೆ ಅಂತ ಮಾತನ್ನ ಹೇಳ್ತಾರೋ ಅಂತ ದೇವರು ನನಗೆ ದೇವರೇ ಅಲ್ಲ, ಅಂತ ದೇವರು ನನಗೆ ದೇವರೇ ಆಗ್ತಾರೆ.
ಅಂತ ಒಬ್ಬ ಮಹಾಪುರುಷ. ಅದಕ್ಕೋಸ್ಕರ ಹೇಳ್ತಾರೆ, ಈ ಜಗತ್ತಿನಲ್ಲಿ ಅತ್ಯಂತ ಪ್ರತಿಮೆಗಳನ್ನ ಹೊಂದಿರತಕ್ಕಂತ ಯಾರಾದರೂ ವ್ಯಕ್ತಿ ಇದ್ರೆ ಅದು ಡಾಕ್ಟರ್ BR ಅಂಬೇಡ್ಕರ್ ಅಂತಕ್ಕಂಥ ಮಾತನ್ನ ನಾವು ಯಾರು ಮರೀಲಿಕ್ಕೆ ಸಾಧ್ಯ. ಈ ಜಗತ್ತಿನಲ್ಲಿ ಯಾವ ಮಹಿಳೆಯರಿಗೆ ಅವಕಾಶಗಳು ಇರಲಿಲ್ವೋ, ಈ ಜಗತ್ತಿನಲ್ಲಿ ಮನುವಾದದ ಹಿನ್ನೆಲೆಯಲ್ಲಿ ಕೇವಲ ಹೆಣ್ಮಕ್ಳು ಅಂದ್ರೆ ಹೆರಿಗೆಯನ್ನ ಇರತಕ್ಕಂತ ಒಬ್ಬ ಯಂತ್ರ ಅಂತ ಏನು ಭಾವಿಸಿದ್ರು, ಅದರಲ್ಲಿ ಹಿಂದೂ ಕೋಡ್ ಬಿಲ್ನ ಹಿನ್ನೆಲೆಯಲ್ಲಿ ಡಾಕ್ಟರ್ BR ಅಂಬೇಡ್ಕರ್ ಅವರು ಕಾನೂನು ಮಂತ್ರಿ ಆದಾಗ ಹೆಣ್ಣು ಮಕ್ಕಳ ಸ್ವತಂತ್ರಕ್ಕಾಗಿಯೇ ತನ್ನ ಅಧಿಕಾರವನ್ನು ಮುಡುಪಿಟ್ಟು ಹಿಂದೂಗಳ ಮಧ್ಯೆ ರಾಜಿ ಆಗದಿದ್ದ ಸಂದರ್ಭದಲ್ಲಿ ತನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬಂದಿರತಕ್ಕಂಥ ಇತಿಹಾಸವನ್ನ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಆ ಕಾಲದಲ್ಲೇ ಹೇಳಿರ್ತಕ್ಕಂಥ ಮಾತು. ಇವತ್ತು ನಾನು ದೂರದ ಶಿವಮೊಗ್ಗದಿಂದ ಓಡೋಡಿ ಬಂದೆ, ಯಾಕಂದ್ರೆ ಇವತ್ತು ನನ್ನ ಊರು, ನನ್ನ ಕರ್ಮಭೂಮಿ, ನನ್ನ ಜನ್ಮಭೂಮಿ. ಬಹುಶಃ ನನ್ನ ಕೊನೆಗಾಲದಲ್ಲೂ ಸಹ ಮತ್ತೆ ಈ ಮಣ್ಣಲ್ಲಿನೇ ಮಣ್ಣಾಗೋದು ಅಂತಕ್ಕಂಥ ಮಾತನ್ನ ಯಾರು ಮರೀಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿನೇ ಒಂದು ನಾವು ನನ್ನ ಸಹೋದರ ತಂದೆ ವಯಸ್ಸಾಗಿರ್ತಕ್ಕಂಥ ಸಂದರ್ಭ ಇರ್ಬೋದು, ಇನ್ನೂ ಇರ್ಬೇಕಾಯ್ತು. ಮುಂದಿನ ಜನ್ಮದಲ್ಲಿ, ಮುಂದಿನ ಕಾಲದಲ್ಲಿ ಹುಟ್ಟಬಾರ್ದು ಅಂತಕ್ಕಂಥ ಮಾತನ್ನ ನಾನು ಹೇಳ್ತೀನಿ. ನನಗೆ ಇಷ್ಟು ವರ್ಷ ಆಯ್ತು, ಸುಮಾರು 55 ವರ್ಷ ನನಗೆ ನನ್ನ ಸಮಾಜ ಇಂದು ನೋಡಿದಾಗ ಇವತ್ತು ಇಲ್ಲಿಂದ ಪೂರ್ತಿ ದಂಡಪ್ಪನ ಮನೆಯಿಂದ ಹಿಡಿದು, ಕಿವುಡುದುರ್ಗಪ್ಪನ ಮನೆಯಿಂದ ಹಿಡಿದು, ಅಲ್ಲಿ ಪಕ್ಕದ ರಂಗಪ್ಪನ ಮನೆಯಿಂದ ಹಿಡಿದು, ಆ ಮಂಜುನ ಮನೆಯಿಂದ ಹಿಡಿದು, ಪೂರ್ತಿ ನಾನು ಆ ಕಡೆ ನಮ್ಮ ಪೂಜಾರಿ ಮನೆಯಿಂದ ಹಿಡಿದು, ಅವ್ರ ಚಿಕ್ಕಪ್ಪನ ಮನೆಯಿಂದ ಹಿಡಿದು, ನಮ್ಮ ಪೂರ್ತಿ ಬಸಪ್ಪನ ಮನೆ ಪೂರ್ತಿ ವಠಾರದಿಂದ ಹಿಡಿದು, ನಿಂಗಪ್ಪನ ಮನೆ, ಮೈಲಪ್ಪನ ಅವ್ರ ಮಕ್ಕಳು, ಇವತ್ತು ನೀಲಪ್ಪ ಅವ್ರ ಮಕ್ಕಳು, ಆ ಕಡೆ ಹಿಂದಿರ್ತಕ್ಕಂಥ ನಮ್ಮ ಗಿಡ್ ಕೆಂಚಪ್ಪನ ಮನೆ, ಆ ಕಡೆ ಮರಿಯಪ್ಪನ ಮನೆ.
ಧ್ವನಿಯ ನೀಡಿದ ಮೂಕನಾಯಕ ನಿಮಗಿದೋ ವಂದನೆ, ದ್ವಿಜವಂದನೆ. ಓ ದಲಿತ ಸೂರ್ಯ ನಿಮಗಿದೋ ವಂದನೆ.
ಓ ಭೀಮರಾಯ, ನಿನಗಿದೋ ವಂದನೆ. ನಿನ್ನ ಹೆತ್ತ ಭಾರತಾಂಬೆ ಪುಣ್ಯವಂತಳು, ನಿನ್ನ ಹೆತ್ತ ಭಾರತಾಂಬೆ ಪುಣ್ಯವಂತಳು.